Hi sister, hi, welcome back. Sorry sister, ನಾನು ಇವತ್ತು ಲೈವ್ ಮಾಡೋಕ್ಕೆ ಆಗಿಲ್ಲ, ಯಾಕೋ ಗೊತ್ತಿಲ್ಲ, ನೆಟ್ವರ್ಕ್ ಇಶ್ಯೂಸಿಂದ ಲೈವೇ ಮಾಡೋಕ್ಕೂ ಆಗಿಲ್ಲ. ಬೆಳಗ್ಗೆಯಿಂದನೂ ಸಾರಿ ಮಧ್ಯಾಹ್ನದಿಂದನೂ ಇದೇ ಥರ ಆಗ್ತಾಯಿದೆ. ಸೊ ಇವಾಗ ಅದಕ್ಕೆ ನೋಡೋಣ ಅಂತ ಮಾಡ್ತಾಯಿದ್ದೀನಿ, ಬಟ್ ಅದು ಸರಿ ಹೋಗ್ತಾ ಇಲ್ಲ. ಮತ್ತೆ ಹಂಗೇನೆ ರೀಕನೆಕ್ಟಿಂಗ್ ರೀಕನೆಕ್ಟಿಂಗ್ ಅಂತಲೇ ಬರ್ತಾ ಇದೆ ಅದು. Hi Roopa, hi, good night, good morning ಆಗುತ್ತೆ ಇನ್ನೇನು. ಊಟ ಆಯಿತು ರೂಪಾ, ನಿಂದಾಯ್ತಾ ರೂಪಾ? ಕ್ರಿಯೇಟಿವ್ ಸಿಸ್ಟರ್, ನಿಮ್ದಾಯ್ತಾ ಊಟ?
ನೋಡಿ, ಇವತ್ತು ನನ್ನ ಪ್ರಾಬ್ಲಮ್ ಹೆಂಗಾಗಿದೆ ಅಂದರೆ, ಇಷ್ಟು ದಿನದಲ್ಲಿ ಲೈ ಲೈವು ಯಾವತ್ತೂ ಈ ಥರ ಆಗಿರಲಿಲ್ಲ, ಬಟ್ ಇವಾಗ ಈ ಥರ ಆಗಿದೆ ನೋಡಿ. ಬೇಜಾರಾಗ್ತಿದೆ ಇವತ್ತು. ಸರಿಯಾಗಿ ಲೈವ್ ಮಾಡೋಕ್ಕೆ ಆಗಿಲ್ಲ, ಏನಿಲ್ಲ. ಇನ್ನೊಬ್ರು ಯಾರೋ ಬಂದರು ನೋಡಿ. Hi, hello Veerappan. Hello Pinku ಅಂತೆ, ಪಿಂಕು. ಯಾ ಪಿಂಕು ಮಂಕು ಎಂಥದೂ ಇಲ್ಲ. ಊಟ ಆಯ್ತಾ? ಏನು ಊಟ ಮಾಡಿದ್ರಿ ವೀರಪ್ಪನ್? ಏನೂ ಆಗಿಲ್ಲ ನೋಡಿ. ಇವತ್ತು ನಾನು ಲೈವ್ ಮಾಡೋಕ್ಕೆ ಆಗಿಲ್ಲ, ಅದೊಂದೇ ಬೇಜಾರು. ನೆಟ್ವರ್ಕ್ ಇಶ್ಯೂಸಿಂದನೋ ಏನೋ ರೀಕನೆಕ್ಟಿಂಗ್ ರೀಕನೆಕ್ಟಿಂಗ್ ಅಂತಲೇ ಬರ್ತಾ ಇದೆ. ಮಧ್ಯಾಹ್ನದಿಂದ ಅದೇ ಪ್ರಾಬ್ಲಮ್ಮು. ಲೈವ್ ಮಾಡೋಕ್ಕಾಗಿಲ್ಲ ಅಂತ ಬೇಜಾರು ಅಷ್ಟೇ, ಇನ್ನೇನಿಲ್ಲ. ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಡೆಸ್ಟಿನಿ ಅವ್ರು ಬಂದರು. Hi Destiny, thank you so much ನಾನು ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಮೇ ಬಿ ಯಾರೂ ಬರಲ್ಲ ಅಂದ್ಕೊಂಡೆ. ಚಿತ್ರಾನ್ನ ನಾನೇ ಮಾಡಿದ್ದು. ನಿಮ್ಮದು ಆಯಿತಾ? ನಮ್ಮದು ಆಯಿತು. ನಾನು ಮಧ್ಯಾಹ್ನ ಅಕ್ಕಿ ರೊಟ್ಟಿ ಚಟ್ನಿ ಮಾಡಿದ್ದೆ. ರೊಟ್ಟಿ ಇತ್ತು ಮತ್ತು ರೈಸ್ ಇತ್ತು. ಸೊ ಹಂಗಾಗಿ ಸಂಜೆ ಚಟ್ನಿನೇ ಇತ್ತು, ಕಬಾಬ್ ಮಾಡಿದೆ ಅಷ್ಟೇ, ಇನ್ನೇನಿಲ್ಲ. ರೂಪಾ ಅವರೇ ಸಪೋರ್ಟ್ ಅಂತಿದ್ದಾರೆ, ಸಪೋರ್ಟ್ ಮಾಡಿ ರಿಟರ್ನ್ ಮಾಡ್ತೀನಿ ಅಂತಿದ್ದಾರೆ. Pavan Kumar, Pavan Kumar B hi hi hi, like ಕೊಡಿ ಪವನ್ ಕುಮಾರ್ ಪ್ಲೀಸ್. ಹಾಯ್ ರೂಪಾ ಅಂತಿದ್ದಾರೆ ಪವನ್ ಕುಮಾರ್. ಏನಿದು ಚೇಂಜ್ ಆಗ್ಬಿಡ್ತಾ? ಬ್ಲೂ ಕೊಟ್ಟಿದ್ನಲ್ಲ ನಾನು ಪವನ್ ಕುಮಾರ್ಗೆ ಅಲ್ವಾ? ಬ್ಲೀ ಬ್ಲೂ ಕೊಟ್ಟಿದ್ದೆ ನಾನು. ಇರಪ್ಪ, ಇನ್ನೊಂದ್ಸಲ ಕೊಟ್ಬಿಡ್ತೀನಿ ಹೆಂಗಾದ್ರೂ ಆಗಲಿ. ಹಾಯ್ ವೀಣಾ ಸಿಸ್ಟರ್ ಅಂತಿದ್ದಾರೆ, thank you. Pavan bro support ಮಾಡಿ ರಿಟರ್ನ್ ಮಾಡ್ತೀನಿ ಅಂತಿದ್ದಾರೆ. ಶುಭರಾತ್ರಿ ಅಂತಿದ್ದಾರೆ ವೀರಪ್ಪನವರು. ಲೈಕ್ ಡನ್ ಸಿಸ್ಟರ್ ಅಂತಿದ್ದಾರೆ, thank you so much Destiny ಅವರೇ. ಊಟ ಆಯ್ತಾ ಎಲ್ಲರದು? ಏನು ಊಟ ಮಾಡಿದ್ರಿ? ಆಯಿತು ಆಯಿತು, ಹೋಗಿ ನಿದ್ದೆ ಮಾಡಿ ವೀರಪ್ಪನ್. ನನಗೂ ನಿದ್ದೆ ಬರ್ತಿದೆ, ಬಟ್ ಏನು ಮಾಡಲಿ ನಾನು? ಇವತ್ತು ನನಗೆ ಲೈವೇ ಆಗಿಲ್ಲ, ಲೈವ್ ಮಾಡಿಲ್ಲ, ಮಾಡೋಕ್ಕೆ ಆಗಿಲ್ಲ. ಲೈಕ್ ಡನ್ ಸಿಸ್ಟರ್ ಅಂತಾರೆ ಡೆಸ್ಟಿನಿ ಅವರು, thank you so much.
ಮತ್ತೆ ಕೋಲ್ಡ್ ಆಗಿಬಿಟ್ಟಿದೆ, ಅದೇ ಪ್ರಾಬ್ಲಮ್ಮು. ನಾನು ನ್ಯೂ ಚಾನಲ್ ಇದು ವೀಣಾ ಸಿಸ್ಟರ್ ಅಂತ. ಹೌದಾ? ಓಕೆ. ನನ್ನ ಚಾನಲ್ಗೆ ಹೋಗಿ ನನ್ನ ಒಂದು ವಿಡಿಯೋಗೆ ಕಮೆಂಟ್ ಹಾಕಿ, ಓಕೆನಾ? ಕನೆಕ್ಟ್ ಆಗಿ ಆಮೇಲೆ ನಾನು ನಿಮಗೆ ಕನೆಕ್ಟ್ ಆಗ್ತೀನಿ ವಿಡಿಯೋ ನೋಡಿ, ಓಕೆನಾ ಪ್ರವೀಣ್ ಕುಮಾರ್? ಶುಭರಾತ್ರಿ ಎಲ್ಲರಿಗೂ, ಸಿಹಿ ಕನಸು ನಿಮ್ಮದಾಗಲಿ. ಕೃಷ್ಣ ಬ್ರೋ ಆಲ್ರೆಡಿ ಇದ್ದೀನಿ, ಇದು ನ್ಯೂ I D ಅಂತಿದ್ದಾರೆ. ಇದು ಹೊಸ I D. What to do, what to do, ಇದೇ ಪ್ರಾಬ್ಲಮ್. ರೂಪ ಎಲ್ಲಿ ಎಲ್ಲಿ ಅಂತಿದ್ದಾರೆ. ರೂಪ ಅದೇ ರೂಪ ರೂಪ ಅಂತ ಕೂಗ್ತಾ ಇದ್ದೀನಿ. ಬಿಸಿ ನೀರು ಕುಡಿಯಿರಿ ವೀಣಾಸಿಸ್. ಅಯ್ಯೋ, ಎಷ್ಟು ನೀರು ಕುಡಿದ್ರೂ ಅಷ್ಟೇ, ಏನು ವೇಸ್ಟು ಅನ್ನಿಸ್ತಿದೆ ನನಗಂತೂ. ನಾನು ಬಿಸಿ ನೀರನ್ನೇ ಕುಡಿತಾ ಇದ್ದೀನಿ. ಬಿಸಿ ನೀರು ಕುಡಿದಷ್ಟು ಗಂಟ್ಲು ಫುಲ್ಲು ಡ್ರೈ ಆಗುತ್ತೆ, ಫುಲ್ಲು ಒಣಗೋಗುತ್ತೆ. ಏನು ಮಾಡೋದು? Veena ಸಿಸ್ಟರ್ ನಿನ್ನ ಗಿಫ್ಟ್ ಕೊಡಿ, ನಿಮ್ಮ ಓಲ್ಡ್ I ಡಿಯಿಂದ ಆಲ್ರೆಡಿ ಇದ್ದೀನಿ. ಹೌದಾ? Okay okay. I Wasim ಅವರೇ, ವಾಸಿಮ್ ಅವರೇ, ನಾನು ನಿಮ್ಮ ಲೈವ್ ನೋಡಿದೆ, ಬಟ್ ಬರೋಣ ಅನ್ನೋ ಅಷ್ಟರೊಳಗೆ ನನ್ನ ಏನು ಪ್ರಯೋಜನ ಇಲ್ಲ. ನನ್ನ ನನ್ನ ಫೋನೇ ಇವತ್ತು ನೆಟ್ವರ್ಕೇ ಇಲ್ಲ. ನೆಟ್ವರ್ಕ್ ಇಶ್ಯೂಸಿಂದ ನನ್ನ ಫೋನ್ ನಾನೇ ಲೈವ್ ಮಾಡೋಕ್ಕೋಗಿಲ್ಲ. ಸಾರಿ ವಾಸಿಮ್ ಅವರೇ, ಏನು ಬೇಜಾರು ಮಾಡ್ಕೊಬೇಡಿ, ಪ್ಲೀಸ್ ಪ್ಲೀಸ್. ನಿಮ್ಮ ಲೈವನ್ನು ನೋಡಿ ಓಪನ್ ಮಾಡೋಕ್ಕೆ ಅಂತ ಈ ಥರ ಕ್ಲಿಕ್ ಮಾಡಿದೆ, ಮತ್ತೆ ಹಂಗೆ ಆಯಿತು. ಯಾರು ಬೇಜಾರು ಮಾಡ್ಕೊಬೇಡಿ, ಪ್ಲೀಸ್ ಪ್ಲೀಸ್. ನಾನು ಬಡವ ಸ್ವಾಮಿ ವಾಸಿಮ್. ಏನಿದು ನಾನು ಬಡವ? ಎಲ್ಲರೂ ಬಡವರೇ. ಇಲ್ಲಿ ಶ್ರೀಮಂತ ಯಾರು? ಒಳ್ಳೆ ಮನಸ್ಸಿರೋನು, ಹಸಿದವನಿಗೆ ಅನ್ನ ನೀರು ಕೊಡೋನೆ. Hi Anand Patil, hi hi. Please ಲೈವ್ಗೊಂದು like ಕೊಡಿ ಪ್ಲೀಸ್ ಪ್ಲೀಸ್. ಅರ್ಜಾನ್ ಅಸ್ಮತ್ ಅವ್ರು ಬಂದರು, ಇನ್ನ ಹಾಯ್ ಅಂತಿದ್ದಾರೆ. Hi hi Anand Patil, hi. ಬರ್ತಾ ಇದ್ದಂಗೆ ಒಂದು ಲೈಕ್ ಕೊಟ್ಬಿಡಿ ಲೈವ್ಗೆ. ಸೊ ಪ್ಲೀಸ್ ಫಾಸ್ಟ್ ಕಮೆಂಟ್ ಹಾಕಿ. ನಾನು ಜಾಸ್ತಿ ಟೈಮ್ ಏನು ಮಾಡೋಕ್ಕೋಗಲ್ಲ, ಒಂದು ಟ್ವೆಲ್ವ್ ಓ ಕ್ಲಾಕ್ವರೆಗೆ ಅಷ್ಟೇ ಕ್ಲೋಸ್ ಮಾಡ್ತೀನಿ ನಾನು. ಆನಂದ್ ಪಾಟೀಲ್ ನಮ್ಮ ಮನೆಗೆ ಬನ್ನಿ, ಗಿಫ್ಟ್ ಕೊಡಿ, ನಾನು ಗಿಫ್ಟ್ ಕೊಡ್ತೀನಿ ಅಂತಿದ್ದಾರೆ ಅರ್ಜನ್ ಅಸ್ಮತ್ ಅವರು. ಪವನ್ ಕುಮಾರ್ ಓಕೆ ಸೂಪರ್ ಅಂತಿದ್ದಾರೆ. ವಾಸಿಮ್ ಗಿಫ್ಟ್ ಕೊಡಿ, ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಅರ್ಜನ್ ಅವರು.
ಸ್ವಲ್ಪ ಫಾಸ್ಟ್ ಕಮೆಂಟ್ ಹಾಕಿ, ಏನಾದರೂ ಒಂದು ಹಾಕಿ, ಏನಾದರೂ ಒಂದು ಮನಸ್ಸಿಗೆ ಏನು ಬರುತ್ತೋ ಅದು. ನಂಬರ್ಸ್ ಎಲ್ಲ ಹಾಕಬೇಡಿ, ಪಿಕ್ಚರ್ಸ್ ಎಲ್ಲ ಹಾಕಬೇಡಿ, ಆದರೆ ಬಟ್ ಏನಿರುತ್ತದೆಲ್ಲ ಹಾಕಿ ಬೇಗ ಬೇಗ. ಏಕೆಂದರೆ ಮತ್ತೆ ರೀಕನೆಕ್ಟಿಂಗ್ ಅಂತ ಬಂದರೆ ಮತ್ತೆ ಕ್ಲೋಸ್ ಆಗಿಬಿಡುತ್ತೆ, ಅದೊಂದು ಪ್ರಾಬ್ಲಮ್ಮು. ದನಿ ಅನಂತ್ ಪಾಟೀಲ್ ಅವರು ದನಿ ಅಂತಿದ್ದಾರೆ. ಇನ್ನೂ ಒಂದಷ್ಟು ಕಮೆಂಟ್ಗಳು ಬೇಗ ಬೇಗ ಹಾಕಿ. Thank you so much Anand, done, thank you. ಹೊಟ್ಟೋದ್ರೆ ಎಲ್ಲರೂ ಇರೋರೇ ಕಮೆಂಟ್ ಹಾಕ್ರಪ್ಪ, ಹೋಗ್ಲಿ. Okay bye. Network problem ಯಾರ್ದು? ನಂದೇ ನೆಟ್ವರ್ಕ್ ಪ್ರಾಬ್ಲಮ್ಮು, ಎಂತ ಮಾಡೋದು ಹೇಳಿ ಮತ್ತೆ? ನೆಟ್ವರ್ಕ್ ಪ್ರಾಬ್ಲಮ್ಮೇ ನಂದು ಇವಾಗ. ಆದರೂ ಕೂಡ ಸ್ವಲ್ಪ ಹೊತ್ತು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇರೋರೇ ಸಪೋರ್ಟ್ ಮಾಡಿದ್ರೆ ಸಾಕು ನನಗೆ. ಬರ್ತಾ ಇದೆ ಸ್ವಲ್ಪ. ಎಷ್ಟು ಜನ ಇದ್ದೀರೋ ಅಷ್ಟು ಜನನೇ ಸಾಕು, ಫಾಸ್ಟಾಗಿ ಕಮೆಂಟ್ ಹಾಕಿ. ಅಷ್ಟು ಜನನೇ ಸಾಕು, ಫಾಸ್ಟಾಗಿ ಕಮೆಂಟ್ ಹಾಕಿ. ಹಿಂಗೆ ಸಪೋರ್ಟ್ ಹಿಂಗೆ ಸಪೋರ್ಟ್ ಮಾಡಿ ಮಾಡಿ ಕೊಡ್ಬೇಕಂತೆ ನೋಡ್ರಿ, ಕೊಡ್ಬೇಕಂತೆ ನೋಡ್ರಿ. ಓಕೆ ಬಾಯ್ ಅಂತಿದ್ದಾರೆ. ಯಾಕೆ ಸ್ವಾಗತ್ ದಾವಣಗೆರೆ ಅವ್ರು ಬಂದ್ರು, ಹಾಯ್ ವೀಣಾ ಅಂತಿದ್ದಾರೆ. ಲೈವಿಗೊಂದು ಲೈಕ್ ಕೊಡಿ, ನಾನು ನಿಮಗೆ ಬ್ಲೂ ಕೊಡ್ತೀನಿ. Blue done, okay as much ಕೊಡ್ತೀನಿ ಇನ್ನೊಂದು ಐ ಡಿಯಿಂದ. ವೆಯ್ಟ್, ಎಷ್ಟು I D create ಮಾಡಿದ್ದೀರಾ ಪ್ರಸನ್ನ? ಸರಿ ಪ್ರವೀಣ್ ಕುಮಾರ್ ಅವರೇ, ಪ್ರಸನ್ನ, ಸರಿ ಪ್ರವೀಣ್ ಕುಮಾರ್ ಅವರೇ, ಎಷ್ಟು I D create ಮಾಡಿದ್ದೀರಾ ನೀವು? ಬಿದ್ದಿದೆ ನಾನು.
ಕೂಗಿ ಕೂಗಿ ಸಾಕಾಯ್ತು, ಕೂಗಿ ಕೂಗಿ ಕರೆಯುತ್ತೀರಿ. Thank you, thank you. ನನ್ನ ವಾಯ್ಸ್ ಹೋಗಿದೆ, ನನ್ನ ವಾಯ್ಸ್ ಹೋಗಿದೆ. Thank you so much. Swagath, ಊಟ ಆಯ್ತಾ ಸ್ವಾಗತ್? ಸಿಸ್ಟರ್ ಬ್ರದರ್ ಗೊತ್ತಾಗ್ತಿಲ್ಲ ನನಗೆ, ಸಿಸ್ಟರ ಅಂತ. ಪವನ್ ಕುಮಾರ್ ಇದ್ದೀರಾ? ಹೊಟ್ಟೋಗ್ಬಿಟ್ರಾ? ಓ ಮೈ ಗಾಡ್. ಊಟ ಆಯ್ತಾ ಸ್ವಾಗತ್? ಸಿಸ್ಟರ ಬ್ರದರ್ ಅಂತ ಕೇಳಿದೆ. ಬಟ್ ಸ್ವಲ್ಪ ಫಾಸ್ಟ್ ಕಮೆಂಟ್ ಹಾಕಿ please. Fast. Eleven forty seven ಆಯಿತು, ಟ್ವೆಲ್ವ್ಗೆ ನಾನು ಕ್ಲೋಸ್ ಮಾಡ್ತೀನಿ. ಅಸ್ಮತ್ ಕೊಟ್ಟಿನಿ ನೋಡಿ, ಕಮೆಂಟ್ ಹಾಕ್ತೀನಿ. ಕೇಳಿಸ್ತಿದ್ಯಾ ಪ್ರವೀಣ್? ಸಾರಿ. ಅಸ್ಮತ್ ಧನಿಕ್ಷ ಅವ್ರು ಬಂದರು. ಹಾಯ್ ಧನಿಕ್ಷಾ, <laughs> ಗುಡ್ ನೈಟ್. ಊಟ ಆಯ್ತಾ ಧನಿಕ್ಷಾ? ಪವನ್ ಫೋರ್ಟಿ ಸಿಕ್ಸ್ ಡನ್ ಅಂತಿದ್ದಾರೆ. ಪವನ್, ನಿಮ್ಮ ನೇಚರ್ದು ವಿಡಿಯೋ ನೋಡಿ ಬಂದೆ, ನೀವು ಬನ್ನಿ ನಮ್ಮ ದಾವಣಗೆರೆಗೆ. ದಾವಣಗೆರೆ ಮಸಾಲೆ ದೋಸೆ ತಿನ್ಕೊ ಬನ್ನಿ. ಸ್ವಾಗತ್, ನಮ್ಮ ಮನೆಗೆ ಬನ್ನಿ, ಗಿಫ್ಟ್ ಕೊಡಿ ಅಂತ ಹೇಳ್ತಾರೆ ಅಸ್ಮಾ. ಧನ್ಶಿಕಾ ಸಿಸ್ ಲೈಕ್ ಕೊಡಿ. ಹಾಯ್ ಪವನ್ ಬ್ರೋ ಅಂತಾರೆ ಧನ್ಶಿಕಾ ಅವರು. ಫಾಸ್ಟ್ ಕಮೆಂಟ್ ಹಾಕಿ ಪ್ಲೀಸ್, ಪ್ಲೀಸ್ ಫಾಸ್ಟ್ ಕಮೆಂಟ್ ಹಾಕಿ. ನಾನು ಪ್ಲೀಸ್ ಪ್ಲೀಸ್ ಫಾಸ್ಟ್ ಕಮೆಂಟ್ ಹಾಕಿ. ನಾನು ಲೆವೆನ್ ಮಿನಿಟ್ ಇದೆ ಅಷ್ಟೇ. ಯಾರಿದ್ದೀರಾ? ಇದ್ದೀರಾ, ಹೊಟ್ಟೋಗಿದ್ದೀರಾ? ಏನೋ ಗೊತ್ತಾಗ್ತಿಲ್ವಲ್ಲ ಇಲ್ಲಿ. ಕಮೆಂಟ್ ಮಾತ್ರ ಮೂವ್ ಆಗ್ತಾನೆ ಇಲ್ಲ, ಹಂಗೆ ಇದೆ. ನಂಗೇನು ಗೊತ್ತಾಗಬೇಕು?